ಹಲೋ, ಏಯ್ ಏ ಪ್ರಭು,
ಭಾರತ ಸಾರಥಿ.
ನಂದಲ್ಲಮ್ಮ ಇಲ್ಲಿಮ್ಮ. ಓಕೆ, ಇನ್ನೂ ಆಗಿಲ್ವಾ? ಇಷ್ಟೊದಕ್ಕೆ ಸಿನಿಮಾ ಮುಗಿಸ್ಬಿಡ್ತಾ ಇದೀವಿ. ಏಯ್!
Last last last.
ಆ? ಹಲೋ, ಏಯ್ ಏ ಪ್ರಭು,
ಭಾರತ ಸಾರಥಿ.
ನಂದಲ್ಲಮ್ಮ ಇಲ್ಲಿಮ್ಮ. ಓಕೆ, ಇನ್ನೂ ಆಗಿಲ್ವಾ? ಇಷ್ಟೊದಕ್ಕೆ ಸಿನಿಮಾ ಮುಗಿಸ್ಬಿಡ್ತಾ ಇದೀವಿ. ಏಯ್!
Last last last.
ಆ? ಹಲೋ, ಏಯ್ ಏ ಪ್ರಭು,
ಭಾರತ ಸಾರಥಿ.
ನಂದಲ್ಲಮ್ಮ ಇಲ್ಲಿಮ್ಮ. ಓಕೆ, ಇನ್ನೂ ಆಗಿಲ್ವಾ? ಇಷ್ಟೊದಕ್ಕೆ ಸಿನಿಮಾ ಮುಗಿಸ್ಬಿಡ್ತಾ ಇದೀವಿ. ಏಯ್!
Last last last.
ಆ? ಹಲೋ, ಏಯ್ ಏ ಪ್ರಭು,
ಭಾರತ ಸಾರಥಿ.
ನಂದಲ್ಲಮ್ಮ ಇಲ್ಲಿಮ್ಮ. ಓಕೆ, ಇನ್ನೂ ಆಗಿಲ್ವಾ? ಇಷ್ಟೊದಕ್ಕೆ ಸಿನಿಮಾ ಮುಗಿಸ್ಬಿಡ್ತಾ ಇದೀವಿ. ಏಯ್!
Last last last.
ಆ?